ಆತ್ಮೀಯರೇ ನಮಸ್ಕಾರ. ರಾಜ್ಯದಲ್ಲಿ ಎಸ್ಪೆಷಲಿ ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವಂಥ ಆಂತರಿಕ ಯುದ್ಧ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತಂದ್ರೆ, ಇಲ್ಲ ನಾನಿರಬೇಕು, ಇಲ್ಲ ನೀವಿರಬೇಕು, ನಂದು ಒಂದು ಕಣ್ಣು ಹೋದ್ರೆ ನಿಮ್ದು ಎರಡು ಕಣ್ಣು ತೆಗಿತೀನಿ. ಈ ಅಧಿಕಾರಕ್ಕಾಗಿ ಕುರ್ಚಿಗಾಗಿ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗಕ್ಕೆ ರೆಡಿ ಇದ್ದಾರೆ. ಬೀದಿ ರಂಪ ಆದಿ ರಂಪ ಎಲ್ಲ ಮುಗಿದು ಈಗ ಹನಿ ಟ್ರ್ಯಾಪ್ ಆಗ್ಬಿಟ್ಟಿದೆ. ಹನಿ ಟ್ರ್ಯಾಪ್ ಮುಗಿಸಿ ಈಗ ಮರ್ಡರ್ ಅಂತಕ್ಕೆ ಬಂದ್ಬಿಟ್ಟಿದೆಯಂತೆ. ಮರ್ಡರ್ ಅಂತಕ್ಕೆ ಮರ್ಡರ್ ಅಂತಕ್ಕೆ ಹೋಗ್ಬಿಟ್ಟಿದೆಯಂತೆ. ಮರ್ಡರ್ ಅಂತಕ್ಕೆ ಹೋಗಿದೆ ಅಂತ ಅದರನ್ನ ಅನುಭವಿಸಿರುವಂತಹ ಸನ್ಮಾನ್ಯ ಕೆ ಎನ್ ರಾಜಣ್ಣನವರ ಪುತ್ರ ರಾಜೇಂದ್ರರವರೇ ಸ್ವತಃ ಡಿ ಜಿಗೂ ಕಂಪ್ಲೇಂಟ್ ಮಾಡಿದ್ದಾರೆ. ಇದ್ರ ಅರ್ಥ ಏನು? ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ಬೋದಾ? ಇನ್ನು ಹೇಳಿ ಕೇಳಿ ಸತೀಶ್ ಜಾರಕಿಹೊಳಿಯವರು ಮೂರು ದಿನದಿಂದ ದೆಹಲಿನಲ್ಲೇ ಕೂತ್ಬಿಟ್ಟಿದ್ದಾರೆ. ಕುಮಾರಸ್ವಾಮಿ ಮಾತಾಡ್ಸಿದ್ದಾರೆ, ಎಚ್ ಡಿ ದೇವೇಗೌಡರನ್ನ ಮಾತಾಡ್ಸಿದ್ದಾರೆ. ಇದೆಲ್ಲ ಏನನ್ನು ಸೂಚಿಸುತ್ತೆ? ಈ ಹನಿ ಟ್ರಾಪು ಒಂದು ಸಣ್ಣ ವಿಚಾರ ಅಲ್ಲ, ಒಂದು ಫ್ಯಾಮಿಲಿಯ ಮರ್ಯಾದೆಯನ್ನ ಮೂರ್ಖಾಸ್ ಮಾಡೋ ಅಂಥದ್ದು, ರಾಜಕೀಯಕ್ಕೆ ಹಿತಶ್ರೀ ಆಡೋ ಅಂಥದ್ದು. ಹಾಗಾಗಿ ಯೋಚನೆ ಮಾಡಿ, ಹಾಸನ ಜಿಲ್ಲೆನಲ್ಲಿ ರೇವಣ್ಣನವರ ಫ್ಯಾಮಿಲಿಯ ಮಾನ ಬೀದಿಗೆ ಬಿದ್ದಾಯ್ತು. ಜೆ ಡಿ ಎಸ್ ಪಕ್ಷ ಸರ್ವನಾಶ ಆಗೋಯ್ತು. ಈಗ ನೇರ ನೇರ ಸತೀಶ್ ಜಾರಕಿಹೊಳಿಯವರು, ರಾಜಣ್ಣನವರು, ಪರಮೇಶ್ವರ್ ಅವರು, ನೇರ ನೇರ ಸಿ ಎಂ ಸಿದ್ದರಾಮಯ್ಯನವರೇ ಕೆರಳಿ ಕೆಂಡವಾಗ್ಬಿಟ್ಟಿದ್ದಾರೆ. ಇದರ ಪರಿಣಾಮ ಏನಾಗುತ್ತೆ? ಇದು ಸಿ ಎಂ ಸಿದ್ದರಾಮಯ್ಯನವ್ರ ಮೇಲೂ ಪರಿಣಾಮ ಬೀರುತ್ತಾ? ಏನ್ ಪರಿಣಾಮ ಬೀರ್ಬಹುದು? ಹಾಗೂ ಡಿ ಕೆ ಶಿವಕುಮಾರ್ ಮೇಲೆ ಏನ್ ಪರಿಣಾಮ ಬೀರ್ಬಹುದು? ಹಾಗೂ ರಾಜ್ಯದ ಜನತೆ ಮೇಲೆ ಏನ್ ಪರಿಣಾಮ ಬೀರ್ಬಹುದು ಎಂಬುದನ್ನ ವಿವರವಾಗಿ ವಿವರವಾಗಿ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya channel. ಮಿತ್ರರೇ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಚಾರವನ್ನ ಎಲ್ಲರಿಗೂ ತಿಳಿಸಿ.
ಈಗ ರಾಜ್ಯದಲ್ಲಿ ಕಂಡು ಕೇಳದಂತಹ ರಾಜಕೀಯ ಕ್ರಾಂತಿ ಆಗ್ತಾ ಇದೆ. ನೇರ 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 ಯುದ್ಧ ನಡೀತಾ ಇದೆ. ಆಂತರಿಕ ಯುದ್ಧ ಇತ್ತು, ಈಗ ಬಹಿರಂಗವಾಗಿ ನಾನು ಇಲ್ಲ ನೀನು ಅನ್ನೋ ಸ್ಥಾನಕ್ಕೆ ಬಂದ್ಬಿಟ್ಟಿದೆ ಅನ್ನೋದಕ್ಕೆ ಕಾರಣ ಎರಡೇ. ನಂಬರ್ ಒನ್, ದುರ್ಬಲ ಹೈಕಮಾಂಡ್ ಹಾಗೂ ಪ್ರಬಲ ರಾಜ್ಯ ನಾಯಕರು. ನಂಬರ್ ಟೂ, ಕಾಂಗ್ರೆಸ್ ಹೈಕಮಾಂಡ್ ಮಾಡಿಕೊಂಡಂತಹ ಒಂದು ದೊಡ್ಡ ಎಡವಟ್ಟು. ಆ ಎಡವಟ್ಟಿನ ಪರಿಣಾಮನೇ ಇವತ್ತು ರಾಜ್ಯದಲ್ಲಿ ಈ ಮಟ್ಟಕ್ಕೆ ಸ್ವತಂತ್ರ ಬಂದು ಈಗ ಎಪ್ಪತ್ತೈದು ಎಂಬತ್ತು ವರ್ಷದಲ್ಲೂ ಸಹಿತ ನಡಿಬಾರದೆಲ್ಲ ನಡೀತಾ ಇದೆ ರಾಜ್ಯದಲ್ಲಿ ಅಂದ್ರೆ ಅದಕ್ಕೆ ಕಾರಣನೇ ದುರ್ಬಲ ಹೈಕಮಾಂಡ್. ಹೇಗಾಗ್ಬಿಟ್ಟಿದೆ ಅಂದ್ರೆ ಹೈಕಮಾಂಡ್ ರಾಜ್ಯ ದೇಶದಲ್ಲಿ ಒಂದೊಂದೇ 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 ರಾಜ್ಯನ ಕಳ್ಕೊಂಡು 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 ದುರ್ಬಲವಾಗ್ಬಿಟ್ಟಿದೆ. ಆದರೆ ಅದಕ್ಕೆ ವಿರುದ್ಧವಾಗಿ ರಾಜ್ಯದಲ್ಲಿ ಪ್ರಬಲರಾಗಿತ್ತಾ ಇದ್ದಾರೆ ನಾಯಕರು. ಯಾವ ರೀತಿಯಪ್ಪ ಅಂದ್ರೆ ಆರ್ಥಿಕವಾಗಿಯೂ ಸಹಿತ ಹೈಕಮಾಂಡ್ ಅನ್ನ ಧಿಕ್ಕರಿಸುವಷ್ಟು ಪ್ರಬಲರಾಗ್ಬಿಟ್ಟಿದ್ದಾರೆ. ಹಾಗೂ ರಾಜಕೀಯವಾಗಿಯೂ ಸಹಿತ ಹೈಕಮಾಂಡಿನ ಮಾತು ಕೇಳೋದಕ್ಕೆ ಬೇಕಾಗಿಲ್ಲ, ಆ ಮಟ್ಟಕ್ಕೆ ಡೆವಲಪ್ ಆಗ್ಬಿಟ್ಟಿದ್ದಾರೆ. ಮಿತ್ರರೇ, ಈಗ ಸಿ ಎಂ ಸಿದ್ದರಾಮಯ್ಯನವ್ರು ನೋಡಿ ರಾಜ್ಯ ಜನ ಓಟ ಕೊಡ್ತಾರೋ ಅಥವಾ ಹೈಕಮಾಂಡ್ ರಾಹುಲ್ ಗಾಂಧಿ ನೋಡಿ ಓಟ್ ಕೊಡ್ತಾರೋ? ರಾಹುಲ್ ಗಾಂಧಿ ನೋಡಿ ಮೂರ್ ಸೀಟು ಗೆಲ್ಲಕ್ಕಾಗಲ್ಲ ಅಂತ ಸಾಮಾನ್ಯ ಕಾಂಗ್ರೆಸ್ಸಿಗರೇ ಮಾತಾಡ್ತಾರೆ. ಅದೇ ರೀತಿ ಡಿ ಕೆ ಶಿವಕುಮಾರ್ ಆರ್ಥಿಕವಾಗಿ ಹೇಗಾಗಿದ್ದಾರೆ ಅಂದ್ರೆ ಒಂದು ಪಕ್ಷವನ್ನ ಅಧಿಕಾರ ತರುವಷ್ಟು ದುಡ್ಡಿದೆ ಅವ್ರ ಹತ್ರ. ಎಷ್ಟು ಜನ ಎಂ ಎಲ್ ಎಗಳನ್ನು ಬೇಕಾದ್ರೂ ಕೊಂಡ್ಕೊಳ್ಳುವಷ್ಟು ದುಡ್ಡು ಮಾಡಿದ್ದಾರೆ. ಏನಾದ್ರೂ ಆಗ್ಲಿ ಈ ಸರಿ ಅಧಿಕಾರಕ್ಕೆ ಬರಬೇಕು ಅಂತ ತೀರ್ಮಾನ ಮಾಡಿದ್ರೆ I by hook or crook, ನ್ಯಾಯವಾಗಾರು ಮಾಡಬಹುದು, ಅನ್ಯಾಯವಾಗಾರು ಆಗ್ಬಹುದು, ಅಧಿಕಾರ ತರಲೇಬೇಕು ಅಂತ ಹೋರಾಟ ಮಾಡ್ತಾರೆ. ಆ ಮಟ್ಟಕ್ಕೆ ಪ್ರಬಲರಾಗ್ಬಿಟ್ಟಿದ್ದಾರೆ. ಈಗ ಸಿ ಎಂ ಸಿದ್ದರಾಮಯ್ಯನವ್ರಿಗೂ ಹೈಕಮಾಂಡ್ ಭಯ ಇಲ್ಲ, ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ಹಚ್ಕೊಂಡು ಕೂತ್ಕೊಂಡಿದ್ದಾರೆ, ಅವ್ರ ಮೇಲೆ ಅವಲಂಬಿಸಿದ್ದಾರೆ. ಆದ್ರೆ ಅವ್ರು ಮಾಡ್ತಿರುವಂತ ಆಟಗಳಿದೆಯಲ್ಲ, ಇದು especially in case of honey trap, ಇದರಿಂದ ಸಿದ್ದರಾಮಯ್ಯನವರ ಬಣದ ನಾಯಕರು ಕೆರಳಿ ಕೆಂಡವಾಗ್ಬಿಟ್ಟಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹನಿ ಟ್ರಾಪ್ಗಿಂತ ಮರ್ಡರ್ ಮಾಡ್ಸಕ್ ಬಂದಿದ್ರು ನಮ್ಮನ್ನ ಅಂತ ಸನ್ಮಾನ್ಯ ಕೆ ಎನ್ ರಾಜಣ್ಣನವರ ಮಗ ರಾಜೇಂದ್ರರವರು ಡಿ ಜಿಗೆ ಹೋಗಿ ನೇರವಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದು ನಡೆದಿರೋದು ತುಮಕೂರು ಜಿಲ್ಲೆಯಲ್ಲಿ, ಹಾಗಾಗಿ ನೀವು ತುಮಕೂರು ಎಸ್ ಪಿ ಅವರಿಗೆ ಕೊಡಿ ಅಂತ ಡಿ ಜಿ ಅವರೇ ನೇರವಾಗಿ ಡೈರೆಕ್ಷನ್ ಮಾಡಿದ್ದಾರೆ. ನಾನು ಫೋನ್ ಮಾಡಿ ಮಾತಾಡ್ತೀನಿ ಅಂತ ಹೇಳಿದ್ರಂತೆ. ಅಂದ್ರೆ ಇದು ನಡೆದಿದ್ದೆಲ್ಲ ಯಾವಾಗ? ಕಳೆದ ನವೆಂಬರ್ನಲ್ಲಿ ರಾಜೇಂದ್ರ ಮಗಳದ ನಾಮಕರಣ ಇತ್ತು. ಅದಕ್ಕೆ ಶಾಮಿಯಾನದವ್ರು ಬಂದಿದ್ರು. ಆದರೆ ಆ ಶಾಮಿಯಾನದರ ರೀತಿ ಬಂದಿದ್ದವರು ನಿಜವಾದ ಗುಂಡಾಗಳು. ರಾಜಾಂದ್ರ ಮಗನ್ ಅಂದ್ರೆ ಸಚಿವರ ಮಗನ ಮೇಲೇನೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾರೆ, ಅಂದ್ರೆ ಒಡೆದಾಡ್ತಾರೆ, ಒಡಿಯಕ್ ಹೋಗ್ತಾರೆ, ಕೊಲೆ ಮಾಡಕ್ ಹೋಗ್ತಾರೆ. ಅಂದ್ರೆ what is the meaning? ಇದನ್ನೆಲ್ಲವನ್ನ ತಿಳ್ಕೊಂಡಂತ ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಮೊದ್ಲಿಂದಲೂ ಒಂದು ಬೇಜಾರಿತ್ತು. ಏನು ಮಾಡ್ಬೇಕಾದ್ರೂ ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳಬೇಕಾಗಿತ್ತು. ಹೈಕಮಾಂಡ್ ಏನ್ ಹೇಳುತ್ತೋ ಡಿ ಕೆ ಶಿವಕುಮಾರ್ ಅದನ್ನ ಪಾಲಿಸ್ತಾ ಇತ್ತು. ಅದನ್ನೆಲ್ಲವನ್ನ ಮೀರಿ ಈಗ ಹೈಕಮಾಂಡ್ ಅನ್ನ ಮೀರಿ ಈಗ ಹನಿ ಟ್ರಾಪ್ ಕೇಸನ್ನ ಸಿ ಬಿ ಐ ಕೊಡಬೇಕು ಅಂತ ಒಂದು ಟೀಮು, ಇಲ್ಲ ಇಲ್ಲೇ ಇಲ್ಲೇ ಒಂದ್ ಇಲ್ಲೇ ಒಂದು ರೀತಿನಲ್ಲಿ ಆಯೋಗ ಮಾಡಿ ಅಂತ. ಆದ್ರೆ ನಿಜವಾಗ್ಲೂ ಸಹಿತ ಅವರಿಗೆ ಪನಿಷ್ ಮಾಡಿಸ್ಲೇಬೇಕು ಅಂತ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಹಾಗೂ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡ್ಲೇಬಾರ್ದು ಅಂತ ಅವರು ಕಡಾಖಂಡಿತವಾಗಿ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಅವರು ಸುಮ್ಮನೆ ಇರ್ತಾರಾ? ನೋಡಿ, ಯಾವುದೇ ಮಟ್ಟಕ್ಕೆ ಬೇಕಾದ್ರೂ ಹೋಗಕ್ಕೆ ರೆಡಿ ಇದ್ದಾರೆ, ಯಾವುದೇ ಮಟ್ಟಕ್ಕಾದ್ರೂ ಹೋಗಕ್ಕೆ ರೆಡಿ ಇದ್ದಾರೆ. ಪಕ್ಷ, ಸಿದ್ಧಾಂತ, ತತ್ವ, ಆದರ್ಶ ಯಾವುದೂ ಇಲ್ಲ. ಇಂಥ ಒಂದು ವ್ಯವಸ್ಥೆನಲ್ಲಿ ಏನಾಗ್ಬೋದು ಅಂದ್ರೆ, ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಕೇಂದ್ರ ಸಚಿವರಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿದ್ರು. ಅದಕ್ಕಿಂತ ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ಸನ್ಮಾನ್ಯ ದೇವೇಗೌಡರನ್ನ ಮತ್ತೆ ಮಾತಾಡ್ಸಿದ್ದು. ದೇವೇಗೌಡರು ಹೇಳಿ ಕೇಳಿ ಚಾಣಾಕ್ಷ ರಾಜಕಾರಣಿ, ದೇಶದ ಪ್ರಧಾನಮಂತ್ರಿನೇ ಬಂದು ಅವ್ರನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗುವಂತ ದೊಡ್ಡ ರಾಜಕಾರಣಿ. ಅವರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಆಗ್ಬಹುದು.
ಅವರೂ ತೀರ್ಮಾನ ಮಾಡಿದ್ದಾರೆ. ಅದೇ ರೀತಿ ಸಿ ಎಂ ಸಿದ್ದರಾಮಯ್ಯ ಬಣದವರು ತೀರ್ಮಾನ ಮಾಡಿದ್ದಾರೆ, ಸತೀಶ್ ಜಾರಕಿಹೊಳಿಯವರು ತೀರ್ಮಾನ ಮಾಡಿದ್ದಾರೆ. ಏನಾದರೂ ಹೈಕಮಾಂಡ್ ಸಿ ಎಂ ಸಿದ್ದರಾಮಯ್ಯನವರ ರಾಜೀನಾಮೆ ಕೊಡಿ ಅಂದ್ರೆ ಸಾಕು, ನೇರವಾಗಿ ಸತೀಶ್ ಜಾರಕಿಹೊಳಿ ಅವರನ್ನ ಸರ್ಕಾರ ರಚನೆ ಮಾಡಬಹುದು ಅಂತ ಸನ್ಮಾನ್ಯ ಕುಮಾರಸ್ವಾಮಿಯವರು ಮತ್ತು ಸತೀಶ್ ಜಾರಕಿಹೊಳಿಯವರು ಸೇರಿ ಹೊಸ ಸರ್ಕಾರವನ್ನೇ ರಚಿಸಬೇಕು, ಮಹಾರಾಷ್ಟ್ರ ಮಾದರಿ ಸರ್ಕಾರವನ್ನು ರಚಿಸಬೇಕು ಅನ್ನೋ ಪ್ಲಾನು ರೂಪುರೇಷೆ ನಡೀತಾ ಇದೆಯಂತೆ. ಆ ಮೂರು ದಿನದಿಂದ ಡೆಲ್ಲಿನಲ್ಲೇ ಕೂತು ದೇವೇಗೌಡರು ಒಂದು ಮಾತನ್ನು ಹೇಳಿದ್ರಂತೆ, ಎಲ್ಲವನ್ನ ನಾನು ನೋಡ್ತಾ ಇದ್ದೀನಿ. ದೇವೇಗೌಡರು ಒಂದು ಮಾತಾಡಿದ್ರು ಅಂದ್ರೆ ಸಾವಿರ ಅರ್ಥ ಇದೆ. ಎಲ್ಲವನ್ನು ನಾನು ನೋಡ್ತಾ ಇದ್ದೀನಿ, ಸಮಯ ಬಂದಾಗ ಸನ್ಮಾನ್ಯ ಪ್ರಧಾನಿಯವರೊಟ್ಟಿಗೂ ನಾನು ಮಾತಾಡ್ತೀನಿ ಅಂತ ಹೇಳಿದ್ರಂತೆ. ಅಂದ್ರೆ ಆ ಸಮಯಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ ಅಂತ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರೆ, ಡಿ ಕೆ ಶಿವಕುಮಾರ್ ಅವರ ತಂತ್ರ ಕುತಂತ್ರ ಆಟ ಎಲ್ಲವೂ ಸಹಿತ ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಬಲ್ಲ ಮೂಲಗಳ ಪ್ರಕಾರ. ಇದು ನನ್ನ ಇವತ್ತಿನ ವಿಚಾರ. ಮಿತ್ರರೇ, ನಿಮಗೆ ಈ ವಿಚಾರ ಸತ್ಯ ಅನ್ಸಿದ್ರೆ ಲೈಕ್ ಮಾಡಿ ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಶರಣು ಶರಣಾರ್ಥಿ. Thank you very much.